ಮಾನ್ವಿ ಪಟ್ಟಣದ ಪಂಪಾ ಕಾಂಪ್ಲೆಕ್ಸ್ ಬಳಿ ಸಮಾಜ ಸೇವಕ ಹನುಮಂತ ಕೋಟೆ ಪ್ರಾರಂಭಿಸಿದ ಕುಡಿಯುವ ನೀರಿನ ಅರವಟಿಗೆ ಮಾನ್ವಿ ಪುರಸಭೆ ಮಾಜಿ ಅಧ್ಯಕ್ಷ ನಸೀರ್ ಉದ್ದೀನ್ ಖಾದ್ರಿ ಚಾಲನೆ ನೀಡಿ ಮಾತನಾಡಿದರು. ಸಮಾಜ ಸೇವಕ ಹನುಮಂತ್ ಕೋಟೆಯವರು ಕುಡಿಯುವ ನೀರಿನ ಅರವಟಿಗೆ ಪ್ರಾರಂಭಿಸಿರುವುದು ಶ್ಲಾಘನೀಯ. ಪ್ರಸ್ತುತ ದಿನಮಾನದಲ್ಲಿ ಉಳ್ಳವರ ಹಾಗೂ ಶ್ರೀಮಂತರು ಸಾಮಾಜಿಕ ಕಾರ್ಯ ಮಾಡುವಲ್ಲಿ ಹಿಂದೇಟು ಹಾಕುತ್ತಾರೆ. ಅಂಥದ್ರಲ್ಲಿ ಸಮಾಜ ಸೇವಕ ಹನುಮಂತ ಕೋಟೆಯವರು ಬಡವರಿಗೆ ಅನುಕೂಲವಾಗಲಿ ಎಂದು ಕುಡಿಯುವ ನೀರಿನ ಅರವಟಿಗೆ ಪ್ರಾರಂಭಿಸುವುದು ಮೆಚ್ಚುವಂತದ್ದು ಎಂದರು.
ಎಷ್ಟು ಸಹಾಯ ಸಹಕಾರ ಇದೆ. ಯಾಕೆ ಈ ಮಾತು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲರೂ ಬಣ್ಣದ ಮಾತಾಡ್ತಾರೆ, ಬಟ್ ಕಾರ್ಯ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಸಹಾಯ ಮಾಡೋದು ಅದು ದೊಡ್ಡ ಗುಣ. ಯಾಕಂತೇಳು ಎಷ್ಟೋ ಜನ ಕೋಟಿಗಟ್ಟಲೆ, ನಮ್ಮ ಗುರುಗಳು ಹೇಳಿದಾಗ ಎಷ್ಟೋ ಜನ ಕೋಟಿಗಟ್ಟಲೆ ಆಸ್ತಿಯನ್ನು ಸಂಪಾದಿಸಿವಿ, ಬಟ್ ಏನ್ ಹಿಂದೆ ಕಟ್ಕೊಂಡು ಹೋಗ್ತೀವಿ? ಇಂಥ ಸಾಮಾಜಿಕ ಸೇವೆ ಸಲ್ಲಿಸ್ತೀನಿ ಅಂತ ಒಂದು ಮಾತು ಅವ್ರಿಗೆ ಕಿವಿಯಾಗ ಹೇಳಿದಾಗ ಅವ್ರದೇ ಆದಂತ ಒಂದು ನಿಸ್ವಾರ್ಥದಲ್ಲಿ ಸಹಾಯ ಸಹಕಾರ ಮಾಡ್ತಾರ. ಬಟ್ ಅವ್ರಿಗೆ ಯಾವಾಗಲೂ ನಾನು ಬ್ಯಾತಾಳ ಕಡ್ದಂಗೆ ಕಾಡ್ತಾ ಇರ್ತೀನಿ. ಯಾವುದೋ ಒಂದೊಂದು ಸಾಮಾಜಿಕ ಸೇವೆ ಮಾಡುವಾಗ ಈಗ ಬೇಕು ಸೌಕಾರ, ಬೇಕು ಸೌಕಾರ ಅಂತ ಗಲೆ ಬಿದ್ದು ಗಲೆ ಬಿದ್ದು ಅವ್ರ ಹತ್ರ ನಾನು ಸಾಮಾಜಿಕ ಸೇವೆಗೆ ಅವ್ರನ್ನ ತಗೊಂಡೇ ತಗೊಂಡು ನಾನು ಸಾ ಕೆಲಸಗಳು ಮುಂದುವರಿಸ್ತಾ ಇದ್ದೀನಿ. ಆಗ ನಮ್ಮ ಸಬ್ಜಲಿ ಸೌಕಾರ ಒಂದು ಎರಡು ಮಾತಾಡ್ಬೇಕು.
ನೀರಿಂದ ಅರವಟ್ಟಿಗೆ ಪಂಪ ಹೌಸಿಂಗ್ ಕಾಂಪ್ಲೆಕ್ಸ್ ಹತ್ರ ಹನುಮಂತ ಕೋಟೆಯವರು ಇವಾಗ ಇಡ್ತೀನಿ ಅಂತೇಳಿ ಒಂದು ವಾರಲಿದ್ದ ಹೇಳಕತ್ತಿದ್ರು. ಆಯ್ತು, ಒಳ್ಳೆ ಕೆಲಸಪ್ಪ ಅಂದರು. ಇವತ್ತೇನೋ ಮಜ್ಜಿಗೆ ಅಂತೇಳಿ ಇದು ಮಾಡ್ಯಾರ, ಒಳ್ಳೆ ಕಾರ್ಯಕ್ರಮ ಅದು. ಎಲ್ಲರೂ ಮಾಡೋದಾಗಿಲ್ಲ, ದುಡ್ಡು ಎಲ್ಲರ ತಲೆ ಇರ್ತದೆ. ಕೆಲಸ ಬಿಟ್ಟು ಮಾಡ್ಬೇಕಂದ್ರೆ ಎಲ್ಲರಿಗೆ ಮನ್ಸಿರ್ಬೇಕು. ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ. ನಾವು ಯಾವತ್ತೇ ಆಗಲಿ ಅವರಿಗೆ ಸಪೋರ್ಟ್ ಮಾಡ್ಕೊಂತ ಜೊತೆಗಿರ್ತೀವಿ ಅಂತ ಮಾಡ್ತೀವಿ.